ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಬೆಳಗಿನ ಪ್ರಮೋದಲ್ಲಿ ರಿಶ ಗೌಡ ಹಾಗೂ ಗಿಲ್ಲಿ ಮಧ್ಯದ ಬಾತ್ರೂಮ್ ಬಕೆಟ್ ಹಾಗೂ ಬಟ್ಟೆ ವಿಚಾರದ ಕಿತ್ತಾಟದಲ್ಲಿ ರಿಶ ಗೌಡ ಅವರು ಗಿಲ್ಲಿಗೆ ಹೊಡೆದು ಅವ್ರನ್ನ ತಳ್ಳಾಟ ಮಾಡಿ ಕೂಗಾಡಿರೋದು ನೋಡಿದ ಮೇಲೆ ಪ್ರತಿ ವೀಕ್ಷಕರ ಮನಸ್ಸಿನಲ್ಲಿ ಬಂದ ಪ್ರಶ್ನೆ ಅಂದ್ರೆ, ಈ ರೀತಿ ಗಿಲ್ಲಿ ಮೇಲೆ ಫಿಸಿಕಲ್ ದಾಳಿ ಮಾಡಿದ ರಿಶ ಗೌಡ ಅವರು ಮನೆಯಿಂದ ಎಲಿಮಿನೇಟ್ ಏನಾದರೂ ಆಗೇ ಹೋದ್ರ ಅಂತ. ಇದರ ಸತ್ಯಾಂಶನ ಪರಿಶೀಲಿಸೋಕೆ ಅಂತ ಜಿಯೋ ಹಾಟ್ಸ್ಟಾರ್ನಲ್ಲಿ ಲೈವ್ ನೋಡಿದಾಗ ಬೆಳಿಗ್ಗೆ ಬೆಳಿಗ್ಗೆ ಸೂರಜ್ ಜೊತೆ ಸೇರ್ಕೊಂಡು ಪೊರ್ಕೇಶ ಗಿಲ್ಲಿ ಅವರು ಕ್ಯಾಪ್ಟನ್ ಧನುಷ್, ರಘು ಹಾಗೂ ಸ್ಪಂದನ ಅವರಿಗೆ ಕ್ವಾಟ್ಲೆ ಕೊಡ್ತಾ ಕಿಚನ್ ಪೂರ್ತಿ ಗುಡಿಸು ಗುಂಡಾಂತರ ಮಾಡ್ತಾ ಇದ್ರು. ಹೀಗೆ ಕಿಚನ್ ಅವರು ಗುಡಿಸ್ತಾ ಇದ್ರು ಕೂಡ ಅವ್ರ ಕಣ್ಣೆಲ್ಲ ಬೆಡ್ರೂಮ್ ಕಡೆಗೆ ಇತ್ತು. ಒಂದ್ ರೌಂಡ್ ಅವರು ಬೆಡ್ರೂಮ್ ಕಡೆಗೆ ವಿಸಿಟ್ ಕೊಡ್ತಾ ಬೆಡ್ರೂಮ್ ಬಾಗಿಲು ತೆಗೆದು ಅಲ್ಲೇ ಕೂತಿದ್ದ ಚಂದ್ರಪ್ರಭಾ ಅವರಿಗೆ ಚಂದ್ರು ಡಾರ್ಲಿಂಗ್, ಚಂದ್ರು ಡಾರ್ಲಿಂಗ್ ಅಂತ ಪದೇ ಪದೇ ಹೇಳಿದ್ರು. ಇದ್ಯಾಕೆ ಕಿಚನ್ ಅಲ್ಲಿ ಗುಡಿಸ್ತಿದ್ದ ಗಿಲ್ಲಿ ಸಡನ್ ಆಗಿ ಬೆಡ್ರೂಮ್ಗೆ ಎಂಟ್ರಿ ಕೊಟ್ಟು ಚಂದ್ರು ಡಾರ್ಲಿಂಗ್ ಅಂತಿದ್ದಾರೆ ಅಂತ ನೋಡಿದ್ರೆ, ಬೆಡ್ರೂಮ್ಗೆ ಗಿಲ್ಲಿ ಎಂಟ್ರಿ ಕೊಡ್ತಿದ್ದ ಹಾಗೆ ಅಲ್ಲೇ ಇದ್ದ ರಿಶ ಗೌಡ ಅವರು ಅಲ್ಲಿಂದ ಹೊರಗೆ ಹೋಗಿದ್ದಾರೆ. ಇಲ್ಲಿ ರೋಸ್ಟಿಂಗ್ ಮಾಸ್ಟರ್ ಗಿಲ್ಲಿ ಅವರು ಆಗ್ಲೇ ರಿಶ ಗೌಡ ಅವರಿಗೆ ಚಂದ್ರಪ್ರಭಾ ಅವ್ರನ್ನ ಚಂದ್ರು ಡಾರ್ಲಿಂಗ್, ಚಂದ್ರು ಡಾರ್ಲಿಂಗ್ ಅಂತ ಹೇಳ್ತಾ ಹೇಳ್ತಾ ಇಂಡೈರೆಕ್ಟ್ ಆಗಿ ಉರಿಸೋಕೆ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ರಿಶ ಗೌಡ ಅವರು ಖಂಡಿತ ಮನೆಯಿಂದ ಇನ್ನೂ ಎಲಿಮಿನೇಟ್ ಆಗಿಲ್ಲ. ಬೆಡ್ರೂಮ್ ಇಂದ ಆಚೆ ಬಂದು ಅವರು ಅಶ್ವಿನಿ ಗೌಡ ಹಾಗೂ ರಾಶಿಕಾ ಶೆಟ್ಟಿ ಅವ್ರ ಜೊತೆ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಮೇಕಪ್ ಹಾಕೊಳ್ಳೋಕೆ ಶುರು ಮಾಡಿದ್ರು. ರಾಶಿಕಾ ಶೆಟ್ಟಿ ಅವರು ನಾನು ದಪ್ಪ ಆಗ್ಬಿಟ್ಟಿದ್ದೀನಲ್ವ ಅಂತ ಅಶ್ವಿನಿ ಗೌಡ ಅವ್ರಿಗೆ ಹೇಳ್ತಾ ಇದ್ರೆ, ರಿಶ ಗೌಡ ಅವರು ಗಿಲ್ಲಿ ಬಗ್ಗೆ ಒಂದು ಹಾಡು ಹೇಳ್ತಾ ಇದ್ದಾರೆ. ಅದು ಯಾವುದು ಅಂದ್ರೆ ರಿಯಲ್ ಸ್ಟಾರ್ ಉಪ್ಪಿ ಅವರ H2O ಚಿತ್ರದ ನಿನ್ನ ಬಿಟ್ಟು ನಾನು ಬಾಳಕ್ ಚಾನ್ಸೇ ಇಲ್ಲ ಕಣೆ ಅನ್ನೋ ಹಾಡು. ಅದರ ಪೂರ್ತಿ ಲಿರಿಕ್ಸ್ ಅವ್ರಿಗೆ ಸರಿ ಗೊತ್ತಿಲ್ಲದ ಕಾರಣ ಕಾಕ್ರೋಚ್ ಅವರು ಕೂಡ ಅವ್ರ ಜೊತೆ ಸೇರಿ ಆ ಹಾಡನ್ನ ಜೊತೆಗೆ ಹೇಳಿದ್ರು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.